ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ತಾಯಿ ಬೇರು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ ಸಾವಯವ ಚಳವಳಿಯ ರೂವಾರಿಗಳಲ್ಲಿ ಒಬ್ಬರಾಗಿರುವಂಥ ಮತ್ತು ಗ್ರೀನ್ ಪಾತ್ ಈ ರೆಸ್ಟೋರೆಂಟ್ನ ಮಾಲೀಕರು ಆಗಿರುವಂಥ ಎಚ್ ಆರ್ ಜಯರಾಮ್ ಅವರು. ಸರ್ ನಮಸ್ತೆ, welcome to the show.
ನಮಸ್ತೆ.
ಕಳೆದ ಸಂಚ್ ಎರಡು ಸಂಚಿಕೆಗಳನ್ನ ನಾವು ಮಾಡಿದ್ದೀವಿ, ದಯವಿಟ್ಟು ಅದನ್ನು ನೋಡಿ, ನೋಡಿಲ್ಲ ಅಂತಂದರೆ ಅದರಲ್ಲಿ ನಾವು ನಮ್ಮ ಒಂದು ಬ್ಯಾಲೆನ್ಸ್ ಡಯಟ್ ಬಗ್ಗೆ, ನಮ್ಮ ಆಹಾರದ ತಟ್ಟೆಯಲ್ಲಿ ಏನಿರಬೇಕು, ನಮ್ಮ ಊಟದಲ್ಲಿ ಏನಿರಬೇಕು ಅನ್ನೋದ್ರ ಬಗ್ಗೆ I C M R ಅಂದರೆ Indian Council for Medical Research ಈ ಸಂಸ್ಥೆಯವರು ಹೇಳಿರುವಂಥ ಒಂದಷ್ಟು ವಿಚಾರಗಳನ್ನ ನಾವು ಹೇಳಿದ್ವಿ. ಅದರ ಇನ್ನೊಂದು ಭಾಗವಾಗಿ rice ಮತ್ತು wheat ಗೆ ಪರ್ಯಾಯವಾಗಿ ಏನು ಬಳಸಬೇಕು ಅನ್ನೋದನ್ನು ಕೂಡ ನಾವು ಮಾತಾಡಿದ್ವಿ. ಅದರಲ್ಲಿ ಅದರಲ್ಲಿ ಇನ್ನೂ ಒಂದಷ್ಟು ವಿಚಾರಗಳಿದೆ. ಅದರಲ್ಲಿ ಮೂರನೇ ವಿಚಾರ ಬಂದು, ಮೊದಲನೇದಾಗಿ ಸರ್ ನೀವು ಕಾರ್ಬೋಹೈಡ್ರೇಟ್ ಬಗ್ಗೆ ಹೇಳಿದ್ರಿ, ಅದನ್ನು ಹಾಂ ನೂರ ಇನ್ನೂರ ಐವತ್ತು ಗ್ರಾಮ್ ಅದನ್ನು ನಾವು ಪರ್ಯಾಯವಾಗಿ ಏನು ಬಳಸಬೇಕು rice ಮತ್ತು wheat ಗೆ ಪರ್ಯಾಯವಾಗಿ.
ನೂರೈವತ್ತು ಗ್ರಾಮು. ಹ್ಞೂ
ಅದಾದ ನಂತರ ಬರುವಂಥದ್ದು ವೆಜಿಟೇಬಲ್ಸು, ಅದು ನಾಲ್ಕುನೂರು ಗ್ರಾಮು. ಆಮೇಲೆ ಫ್ರೂಟ್ಸು ಹಂಡ್ರೆಡ್ ಗ್ರಾಮು, ಆಮೇಲೆ pulses seventy five gram sir, eighty five grams.
ಹಾಂ eighty five
ಆಮೇಲೆ
twenty five grams seeds and nut,
twenty gram twenty five grams ಅಂದರೆ ಇಪ್ಪತ್ತೈದು gram seeds and nuts, twenty seven grams fat and oil.
twenty seven grams fat and oil fat and oil.
So ಇದೆಲ್ಲವನ್ನೂ ನಮಗೆ ನಮ್ಮ ಡೈಲಿ ಡೈಲಿ ಲೈಫಲ್ಲಿ ಇದನ್ನು ರೂಟೀನಲ್ಲಿ ತರಕ್ಕಾಗತ್ತಾ ಅನ್ನೋದು ಪ್ರಶ್ನೆ. ಅಂದರೆ ನಾನು ಫಸ್ಟ್ ಬಿಟ್ಬಿಟ್ಟಿದ್ದೀನಿ ಆಲ್ರೆಡಿ ನಾವು ಮಾತಾಡಿರೋದ್ರಿಂದ. ಸರಿ, ಎರಡನೇದು ಶುರು ಮಾಡ್ಕೊಂಡ ನಾಲ್ಕುನೂರು ಗ್ರಾಮ್ ವೆಜಿಟೇಬಲ್ ಅಂತ ಹೇಳಿದ್ದಾರೆ ಸರ್.
ನೋಡಿ, ಕಿಂಗ್ ಅದು.
ಹ್ಞೂ ಹ್ಞೂ ಕರೆಕ್ಟ್.
ಎಲ್ಲ ನೀವು ಲೆಕ್ಕ ಮಾಡಿದ್ರೆ ತುಂಬ ಚೆನ್ನಾಗಿ ಅದು ಸ್ಟಡಿ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ವೆಜಿಟೇಬಲ್ಸ್ are king ಅಂತ. ಅದೇ ಅವರು ಅದು ರಾಜ ರಾಜ ಫುಡ್ ಫುಡ್ ಅದ್ರೊಳಗೆ ಪಿರಮಿಡಲ್ಲಿ ಅದೇ ರಾಜ, ಕಿಂಗ್ ಅದು.
ಪಿರಮಿಡಲ್ಲಿ ಅದರ ರಜೆ.
ಯಾಕೆ ಅಂತ ಅಂದರೆ ಅದು ಅದ್ಭುತವಾದ ಒಂದು ಕಾಂಬಿನೇಷನ್ ಇದೆ ವೆಜಿಟೇಬಲ್ಸ್ಗಳಲ್ಲಿ.
ಓಕೆ
ಅದು ನೋಡಿ, ಅಲ್ಲಿಗೆ ಈಗ nutrients ಜೊತೆಗೆ ನಮ್ಮ ಬಾಡಿನ ಡಿಟಾಕ್ಸ್ ಮಾಡುವಂಥ nutrients ಕೊಡುತ್ತೆ, ಕ್ಲೀನಪ್ ಮಾಡುತ್ತೆ.
ಓಕೆ ಓಕೆ
ಅದು ಕ್ಲೀನಪ್ ಮಾಡೋದು ಯಾವ್ದು ಗೊತ್ತಾ? ಫೈಬರ್ ಅಂತ.
ಹ್ಞೂ ಓಕೆ
ನಿಮಗೆ ನಾರಿನಂಶ, ಫೈಬರ್ರೇ ನಮ್ಮನ್ನು ಇಡೀ ಸಿಸ್ಟಮನ್ನು ನೀಟಾಗಿ ಇಟ್ಕೊಳ್ಳೋಕ್ಕೆ.
ಹ್ಞೂ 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 ಹ್ಞೂ
That's where you know it comes.
ಹ್ಞೂ okay
Processed food, ultra process, ಆ ಥರ ಫೈಬರ್ ಲಾಸ್ ಆಗಿಬಿಡುತ್ತೆ.
ಓಕೆ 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 ಹ್ಞೂ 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 ಹ್ಞೂ
The original ತಾಯಿ ಬೇರಂತ ನಾವೇನು ಮಾತಾಡ್ತಿದ್ದೀವಲ್ಲ, ಅದು ಫೈಬರ್ ಅದು ಆ್ಯಕ್ಚುಲಿ. ಆ ಫೈಬರು ಫುಲ್ ಇದ್ರಾಗಿರುತ್ತೆ ತರಕಾರಿಗಳಲ್ಲಿ.
ಓಕೆ, ತರಕಾರಿಗಳಲ್ಲಿ.
ಆಮೇಲೆ ಜೊತೆಗೆ ಮೈಕ್ರೋ nutrients ಇದೆ. ನಿಮಗೆಲ್ಲನೂ ಬೇಕಲ್ಲ ನಮಗೆ, ನಮ್ಮ ದೇಹಕ್ಕೆ ಬೇರೆ ಬೇರೆ ಬೇಕು. ಅದ್ರ ಕಾರ್ಬೋಹೈಡ್ರೇಟ್ ಸ್ವಲ್ಪ ಇರುತ್ತೆ, ಮೈಕ್ರೋ nutrients ಅದ್ರ ಜಿಂಕ್ ಇರ್ಬೋದು, ಮ್ಯಾಗ್ನೀಷಿಯಮ್ ಇರ್ಬೋದು, ಇನ್ನೂ ಏನೇನು ಬೇಕು ನಮಗೆಲ್ಲ, ಎಷ್ಟೋ ಸತ್ತುಗಳು ಅವೆಲ್ಲ ಬೇಕು ನಮಗೆಲ್ಲ.
ಹೌದು ಹೌದು,
ಅದೆಲ್ಲ ಕಾಂಬಿನೇಷನ್ ಇರುತ್ತೆ, ಫೈಬರ್ ಇರುತ್ತೆ. ಆಮೇಲೆ ಇನ್ನೂ ಬೇರೆ ಯಥೇಚ್ಛವಾದ ಒಂದು ಭಾಳ ಒಂದು ಕಡಿಮೆ ಇದಿದ್ರೂ ಏನು ಕಡಿಮೆ ನಂಬರ್ ಆಫ್ ಏನೋ ಅದೇನಂತೀವಿ ಅದಕ್ಕೆ ಅಂದರೆ ಪ್ರಮಾಣ ಇದ್ರೂ ಅವು ಅತ್ಯವಶ್ಯಕವಾಗಿ ಬೇಕು ನಮಗೆ.
ಪ್ರಮಾಣದಲ್ಲಿ ಕಡಿಮೆ ಪ್ರಮಾಣ. ಹ್ಞೂ ಹ್ಞೂ ಓಕೆ ಓಕೆ ಎಸ್ ಹೌದು, ಹ್ಞೂ ಗೊತ್ತಾಯ್ತು,
ಏನೋ ಒಂದು ಮಿಲಿಗ್ರಾಮ್ ಅಂತ ಹೇಳ್ತೀವಿ, ಒಂದು ಯಾವುದೋ ಒಂದು ನ್ಯೂಟ್ರಿಯೆಂಟು, ಅದನ್ನೆಲ್ಲ ಇಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದಿಲ್ಲ. ಸೊ ಅದು ಅದ್ರೊಳಗೆ ಅದು ಯಾವುದ್ರೊಳಗೆ ಇರುತ್ತೆ ಅಂದರೆ ಇದ್ರೊಳಗೆ ಇರುತ್ತದು.
ಕರೆಕ್ಟ್ ಸರ್. ಈಗ ಈಗ ನೋಡಿ, ನಾವು ನನಗೆ ನೀವು ಹೇಳ್ತಿರ್ಬೇಕಾದ್ರೆ ನನಗೆ ಆ್ಯಕ್ಚುಲಿ ಆಂಧ್ರ ಮೀಲ್ಸ್ ನೆನಪು ಬಂತು.
ಹ್ಞೂ
ಈ ಆಂಧ್ರ ಮೀಲ್ಸಲ್ಲಿ ಅನ್ನ ಇರುತ್ತೆ, ಬಟ್ ಅವರು ಪಪ್ಪು ಮತ್ತು ಬೇರೆ ಬೇರೆ ತರಕಾರಿಗಳನ್ನ, ದಾಲ್ಗಳನ್ನ ಎಲ್ಲ ಹಾಕಿ ಕೊಡ್ತಾರೆ.
ಹ್ಞೂ ಹೌದು,
ಸೊ ಸೊಪ್ಪಿಂದ ಇರುತ್ತೆ, ಒಂದು ಸೊಪ್ಪು ಇರುತ್ತೆ, ಒಂದು ದಾಲ್ ಇರುತ್ತೆ, ಇನ್ನೊಂದು ರಸಮ್ ಇರುತ್ತೆ, ಇನ್ನೊಂದು ಮೊಸರು ಇರುತ್ತೆ, ಇನ್ನೊಂದು ಚಟ್ನಿ ಇರುತ್ತೆ, ಏನೇನೋ ಇರುತ್ತೆ.
ಸೊಪ್ಪಂದೇ ಎಷ್ಟೋ ಮಾಡ್ತಾರೆ ಅವರು. ಹ್ಞೂ ಹೌದೌದು.
ಬಟ್ ನನಗನ್ಸುತ್ತೆ ನಾವು ನಮ್ಮ ಊಟಗಳಲ್ಲಿ ಆ ಥರ ಇರಲ್ಲ ನಾವೆಲ್ಲ.
ಇಲ್ಲ ನಾವು ನೋಡಿ, ಇಲ್ಲ ನಾನು ನಾರ್ತ್ ಕರ ಕರ್ನಾಟಕ ಕಡೆ ಹೋದರೆ ಅದ್ಭುತವಾದ ಊಟ ಇದೆ, ತುಂಬ ಚೆನ್ನಾಗಿದೆ.
ಹೌದು ಹೌದು, ನಮ್ಮ ಕಡೆ. ಹ್ಞೂ
ನಮ್ಮ ಸೌತ್ ಕರ್ನಾಟಕ, ನಾವು ಸೌತ್ ಕರ್ನಾಟಕ ಸೌತಲ್ಲೇ ಸ್ವಲ್ಪ ಕಷ್ಟ. ದಕ್ಷಿಣ ಈ ದಕ್ಷಿಣ ಕನ್ನಡ ಕರ್ನಾಟಕದಲ್ಲಿ ನಮಗೇನಿದೆ, ನಾವು ಜಸ್ಗೆ ಒಂದು ಎರಡು ಮೂರು ಐಟಮ್ ತಿಂದ್ಬಿಡ್ತೀವಿ. ನೀವು ಈರುಳ್ಳಿನೂ ಬಿಡೋದಿಲ್ಲ,
ಈರುಳ್ಳಿ ತಿಂತೀವಿ ಸರ್, ಅಥವಾ ಮೆಂತೆ ತಿಂತೀವಿ, ಹಾಂ ಮೆಂತೆ ಸೊಪ್ಪು ತಿಂತೀವಿ.
ಮೆಂತ್ಯ ಸೊಪ್ಪು ನಾವೆಲ್ಲಿ ನಮ್ಮ ಊಟದ ಪ್ಲೇಟಲ್ಲಿ ಇರುತ್ತೆ.
ಆಮೇಲೆ ಈರುಳ್ಳಿ ಸೊ ಅದು ಅಂದರೆ ತಪ್ಪಲು ಈರುಳ್ಳಿ ಅಂತೀವಿ ನಾವು ಅದಕ್ಕೆ, ತಪ್ಪು ಸೊಪ್ಪು ಈರುಳ್ಳಿದು ಬೆಳೆಯುತ್ತಲ್ಲ ಅದನ್ನು ತಿಂತೀವಿ.
ಹ್ಞೂ ಬೆಳೀತು ಅದನ್ನು, ಅದು ತುಂಬ ನ್ಯೂಟ್ರಿಯೆಂಟ್ ಅದು.
ಹಾಂ, ಅದನ್ನು ತಿಂತೀವಿ.
ಅದ್ರ ಬಗ್ಗೆ ನಾನು ಮೈಕ್ರೋ ಗ್ರೀನ್ಸ್ ಅಂತ ಅದು ಹೇಳ್ತೀನಿ ಈಗ.
ಹ್ಞೂ ಹ್ಞೂ ಹೌದು.
ಅದು ಆಮೇಲೆ ಜೊತೆ ಕಾಳುಗಳಿರ್ತವೆ. ಸೊ that is what ಏನೋ ನನಗೆ ನನ್ನ ಪ್ರಕಾರ ನಿಮ್ಮ ಅಲ್ಲಿ ಆಂಧ್ರದಲ್ಲೆಲ್ಲ ಸ್ವಲ್ಪ ಎಣ್ಣೆ ಗಿಣ್ಣೆ ಜಾಸ್ತಿ ಹಾಕ್ಬಿಡ್ತಾರೆ, ಆಯಿತಾ?
ಹ್ಞೂ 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 ಹೌದು.
ನೀವು ಶೇಂಗಾ ತಿಂತೀರಾ ಎಷ್ಟು ಚೆನ್ನಾಗಿ, ಇರೇ ಪುಡಿಗಳು ಎಷ್ಟಿರ್ತವೆ,
ಶೇಂಗಾ ಶೇಂಗಾ ಚಟ್ನಿ ಅಂತೂ ನಮ್ಮದ್ರಲ್ಲಿ ಇರಲೇಬೇಕು. ಶೇಂಗಾ ಚಟ್ನಿ, ಆಮೇಲೆ ಇದು ಅಗಸೆ ಚಟ್ನಿ, ಗುರಳು ಚಟ್ನಿ.
ಅದೇ ನೆಟ್ಗಳಂತ ಬರುತ್ತೆ, ಅದೇ ಹೇಳ್ತೀನಿ ಅದನ್ನು.
ಹೌದು, ಹಾಂ.
ಹುರುಳಿ ಅವೆಲ್ಲ ಅವೆಲ್ಲ ಬೀಜಗಳವು.
ಹ್ಞೂ
ಬರೀ ನಾವು ಇದನ್ನು ಏನು ದೊಡ್ಡ ದೊಡ್ಡದು ಗೋಡಂಬಿನೇ ತಿನ್ನಬೇಕಾಗಿಲ್ಲ, ಅಥವಾ ಅದರ ಇದು ಏನು ನಮ್ಮ ಆಲ್ಮಂಡ್ ಏನಂತ ಹೇಳ್ತೀವಿ, ಬಾದಾಮಿ ತಿನ್ನಬೇಕಾಗಿಲ್ಲ. ತುಂಬ ನಮ್ಮ ನೇಟಿವ್ ಸೀಡ್ಸ್ ಏನಿದೆ ಅವು ತುಂಬ ಒಳ್ಳೇದು ಮಾಡುತ್ತೆ. ಬರ್ತೀನಿ ಅದಕ್ಕೆ.
ಸೊ ಅದಕ್ಕೆ ಹ್ಞೂ ಹ್ಞೂ
ಸೊಪ್ಪಿನ ಬಂದಾಗ ನೋಡಿ, ಸೊಪ್ಪಿನಲ್ಲಿ ನಾನು ನೋಡಿ ಪ್ರಪಂಚದಲ್ಲಿ ತುಂಬ ತುಂಬ ನ್ಯೂಟ್ರಿಷಸ್ ಆಗಿರೋ ಫುಡ್ ಅಂದರೆ ಸೊಪ್ಪುಗಳು.
ಹ್ಞೂ ಹ್ಞೂ
ತರಕಾರಿನಲ್ಲೇ ಸೊಪ್ಪು is number one.
Okay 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 okay.
ಆಮೇಲೆ ಅದು ಚೀಪೆಸ್ಟು, ಒಂದು ಕಟ್ಟು ಕಡಿಮೆ ತಿಂತೀವಿ.
ಹ್ಞೂ ಬಟ್ ನಾವು ಅದನ್ನು ಕಡಿಮೆ ತಿಂತೀವಿ. ತರಕಾರಿನಲ್ಲೂ ಕೂಡ ಸೊಪ್ಪು ಕಡಿಮೆ ತಿಂದು ಬೇರೆ ತರಕಾರಿಗಳು ಜಾಸ್ತಿ ತಿಂತೀವಿ.
ಯಾಕೆಂದರೆ ನಾಲೆಡ್ಜ್ ಇಲ್ಲ, ನಾಲೆಡ್ಜ್ ಇಲ್ಲದೆ ಇರೋದ್ರಿಂದ ಸೊಪ್ಪು ಅಂದರೆ ತಿನ್ನೋದೇ ಇಲ್ಲ ಜನ.
ಹಾಂ ಹ್ಞೂ ಹ್ಞೂ ಹೌದು ಹೌದು. ಹ್ಞೂ
ನನಗೇನಾದರೂ ನಮ್ಮ ಮನೇಲಿ ನಮ್ಮ ಮನೇಲಿ ಬಸ್ಸಾರು ಅಂತ ಮಾಡ್ತಾರೆ, ನಮ್ಮ ಹಳ್ಳಿ ಕಡೆಯಲ್ಲೆಲ್ಲ ನಮ್ಮ ಮನೇಲೂ ಮಾಡ್ತಾರೆ. ಸೊಪ್ಪಿನ ಸಾರೇ ಮಾಡ್ತಿದ್ದ ಉಪ್ಪನೆಸರು ಅಂತ ನಮ್ಮೂರಲ್ಲೆಲ್ಲ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಮುದ್ದೆ ಉಪ್ಪನೆಸರು, ಅದ್ರ ರಸ ಇರುತ್ತೆ, ಸೊಪ್ಪಿನ ರಸ. ಆಮೇಲೆ ಪಲ್ಯ ಅದು ಸೊಪ್ಪಿನ ಕಾಳು ಮಾಡಿಬಿಡ್ತಾರಲ್ಲ, ಎಂಥ ಅದ್ಭುತ ರಸ ಅವೆಲ್ಲ. They they heal your body, mind body ಎಲ್ಲ ಹೀಲ್ ಆಗಿಬಿಡುತ್ತೆ. ಆಮೇಲೆ ಸೊಪ್ಪು ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂದರೆ ನಿಮ್ಮದು ಇಡೀ ಗಟ್ ಸಿಸ್ಟಮನ್ನು ಕ್ಲೀನಪ್ ಮಾಡಿಬಿಡುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ
ಅದನ್ನು ಹಸಿನೂ ತೊಗೋಬೋದು ನಿಮಗೆ. ಈಗ ಸ್ಮೂತೀಸ್ ಅಂತ ಮಾಡೋ ಶುರು ಮಾಡಿದ್ದಾರೆ. ಐದಾರು ಥರ ಸೊಪ್ಪು ಹಾಕ್ತಾರೆ, ಒಂದು ಶುಂಠಿ ಹಾಕ್ತಾರೆ, ನಿಂಬೆಹಣ್ಣು ಹಾಕ್ತಾರೆ, ಅದನ್ನು ಕ್ರಷ್ ಮಾಡ್ತಾರೆ, ಅದನ್ನು ಕುಡಿತಾರೆ. ಅದು ಭಾಳ ದೇಶಗಳಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಅದು.
ಹೌದಾ?
ಹೌದು, ಎಲ್ಲ ಕಡೆ ಈಗ ಅದು ತುಂಬ ತಿಳುವಳಿಕೆ ಇರೋರು, ಆರೋಗ್ಯದ ಬಗ್ಗೆ ಇರೋರು ಆ ಸ್ಮೂತೀಸ್ ಕುಡಿತಾ ಇದ್ದಾರೆ ಅಂತ.
ಹ್ಞೂ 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 ಓಕೆ ಓಕೆ.
ಅದೇ ಅದೇ ಬ್ರೇಕ್ಫಾಸ್ಟು ಆ ಥರ ಇದೆ.
ಸ್ಮೂತೀಸ್ ನಮ್ಮ ಹತ್ರನೂ ಬಂದಿದೆ ಈಗ ಆಲ್ರೆಡಿ, ಈಗ ಸಿಕ್ಕಿದೆ.
ಈಗಲೂ ಬಂದಿದೆ, ಸಿಕ್ಕಿದೆ.
ಹಾಂ, ಬಟ್ ನಾವು ಅದನ್ನು ಡೈಲಿ ಬಳಸ್ತಾ ಇಲ್ಲ.
ಆದರೆ ನಾವು ಅದೇ ಬಳಸ್ತಾ ಇಲ್ಲ. ಅವ್ರ ಜೊತೆಗೆ ಆ ಸ್ಮೂತಿನೂ ಹಾಳು ಮಾಡಿಬಿಡ್ತಾರೆ. ಯಾಕಂದರೆ ಅದಕ್ಕೆ ಶುಗರ್ ಹಾಕ್ ಶುಗರ್ ಹಾಕಿದ್ರೆ ವೈತಲ್ಲಿಗೆ ಗಾನ್.
ಅದರಲ್ಲಿ ಶುಗರ್ ಎಲ್ಲ ಹಾಕಿದ್ದಾರೆ.
ಶುಗರ್ ಹಾಕ್ತಾರೆ, ಬಣ್ಣ ಹಾಕ್ತಾರೆ, ಪ್ಯಾಕ್ ಮಾಡ್ತಾರೆ, ಎಲ್ಲ ಇದೇ ಥರ. ಯಾವ್ದು ಒಳ್ಳೇದೋ ಅದನ್ನೆಲ್ಲ ಅದ್ಗಡ್ಸ್ಬಿಡೋದು ಅಂತ, ಕುಲ್ಗೆಡ್ಸೋದು.
ಕರೆಕ್ಟ್. ಓಕೆ. ಸೊ ಹ್ಞೂ
ತುಂಬ ಮುಖ್ಯವಾಗಿ ಇನ್ನೊಂದು ಹೇಳ್ತೀನಿ, ಸೊಪ್ಪನ್ನು ಯಾವ ಥರ ಬೆ ಮಾಡ್ಬೋದು ಅಂತ. ನೀವು ಹೇಳ್ಬೋದು ಎಲ್ಲೋ ಬೆಳೀತಾರೆ, ಅದು ಬೆಂಗಳೂರು ಬರೋ ಸೊಪ್ಪುಗಳ ಬಗ್ಗೆ ನೀವು ಸ್ಟಡಿ ಮಾಡಿದ್ರೆ ತುಂಬ ಕಷ್ಟ ಇದೆ ಅದು. ಅದು ಇನ್ನೊಂದು ಸರಿ ಮಾತಾಡೋಣ,
ಅದೇ ಅದು ನೋಡಿದ್ರೆ ಮತ್ತೆ ಊಟ ಹೋಗದೆ ಇರ್ಬೋದು, ಹಿಂಗಾಗಿ ಅದನ್ನು.
ಅದೆಲ್ಲ ಇದೆ, ತುಂಬ ಕಷ್ಟ ಇದೆ ಅದು.
ಹ್ಞೂ
ಆದರೆ ನಾನು ಇನ್ನೊಂದು ಉಪಾಯ ಇದೆ, ಅದು ಕೇಳ್ತೀನಿ.
ಹ್ಞೂ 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 ಓಕೆ.
ತುಂಬ ಆಪ್ಷನ್ ಒಳ್ಳೇದು, ಮೈಕ್ರೋ ಗ್ರೀನ್ಸ್ ಅಂತ.
ಹ್ಞೂ ಅದೇ.
ನೀವು ಗೂಗಲ್ ಮಾಡಿ ಮೈಕ್ರೋ ಗ್ರೀನ್ಸ್ ಅಂದ್ಬಿಟ್ರೆ ಅದ್ಭುತವಾದ ಸೊಪ್ಪುಗಳು.
ಹ್ಞೂ ಹ್ಞೂ
ಅದು ಮನೆಯಲ್ಲೇ ಮಾಡ್ಕೋಬೋದು, ಅಡುಗೆ ಮನೆಯಲ್ಲೇ ಬೆಳೆಸ್ಬೋದು.
ಹ್ಞೂ ಓಕೆ, ಹೌದಾ?
ಹೌದು, ಮೈಕ್ರೋ ಗ್ರೀನ್ಸ್ ಅಂತ, ಬೇಬಿ ಗ್ರೀನ್ಸ್ ಅಂತ ಓದಿ ನೋಡಿ ಗೊತ್ತಾಗುತ್ತೆ
ಓಕೆ. ಮೈಕ್ರೋ ಗ್ರೀನ್ಸ್ ಅಂತಂದರೆ young vegetable greens that are approximately one ಒಂದು ಇಂಚಿಂದ ಮೂರು ಇಂಚ್ ಒಳಗಡೆ ಇರುತ್ತೆ.
ಅಷ್ಟೇ.
ಆರೋಮೆಟಿಕ್ ಫ್ಲೇವರ್ ಇರುತ್ತೆ, ನ್ಯೂಟ್ರಿಯೆಂಟ್ ಕಂಟೆಂಟ್ ಇರುತ್ತೆ ಮತ್ತು ಬೇರೆ ಬೇರೆ ಕಲರ್ಗಳಲ್ಲಿ ಬರುತ್ತೆ. ಅದನ್ನು ಬೇಬಿ ಪ್ಲಾಂಟ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಅಂದರೆ ಅದು ಈ ಕಡೆ ಸ್ಪ್ರೌಟು ಅಲ್ಲ, ಈ ಕಡೆ ಬೇಬಿ ಗ್ರೀನು ಅಲ್ಲ, ಅದ್ರ ಮಧ್ಯದಲ್ಲಿ ಬರುವಂಥದ್ದು ಅಂತ ಹೇಳ್ತಾರೆ. ಸೊ ಇದನ್ನು ನೀವು ಸ್ಪ್ರೌಟ್ ಅಂತ ತಿಳ್ಕೊಬೇಡಿ, ಇದು ಬೇರೆ, ಇದು ಮೈ ಮೈಕ್ರೋ ಗ್ರೀನ್ಸ್ ಅಂದ್ರೆ ಬೇರೆ ಅನ್ನೋ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ.
ಅದು ಡೆನ್ಸ್ nutrients ಇರುತ್ತೆ
ಹೌದು. ಸೊ ಮೈಕ್ರೋ ಗ್ರೀನ್ಸನ್ನು ಏಳರಿಂದ ಇಪ್ಪತ್ತೊಂದು ದಿನಗಳ ಒಳಗಡೆ ನೀವು ಬೆಳೆಸ್ಬೋದು.
ಹೇಳಿ. ಕರೆಕ್ಟ್, ಏಳು ದಿನ ಎಂಟು ದಿನಕ್ಕೆ ಬಂದ್ಬಿಡುತ್ತೆ.
ಅಂದರೆ ನೀವು ಹಾಂ yes. So micro greens are more more similar to baby greens that are only stems and leaves. Okay.
ಸ್ವಲ್ಪ ಸ್ಟೆಮ್ ಹೆಂಗಿರುತ್ತೆ ಅಂದರೆ ಒಂಥರ ಹಳದಿ ಬಣ್ಣಕ್ಕಿರುತ್ತೆ, ಎಳೆಗಳು ಸ್ವಲ್ಪ ಬಂದಿರುತ್ತೆ.
ಹ್ಞೂ yes yes correct. So they are very convenient to grow ಅನ್ನೋ ಮಾತನ್ನು ಹೇಳಿದ್ದಾರೆ. ಮತ್ತು ಇದನ್ನು ಔಟ್ಡೋರಲ್ಲೂ ಗ್ರೋ ಮಾಡ್ಬೋದು, ಇಂಡೋರಲ್ಲೂ ಗ್ರೋ ಮಾಡು, ಇನ್ಕ್ಲೂಡಿಂಗ್ ಔಟ್ಡೋರ್, ಗ್ರೀನ್ ಹೌಸ್, ನಿಮ್ಮ ಇದು ಏನು ಹೇಳಿ ಕಿಟಕಿನಲ್ಲೂ, ಅಂದರೆ ನಿಮ್ಮ ಬಾಲ್ಕನಿಯಲ್ಲೂ ಕೂಡ ಗ್ರೋ ಮಾಡ್ಬೋದು ಅನ್ನೋ ಮಾತನ್ನು ಹೇಳಿದ್ದಾರೆ.
ಇಂಡೋರಲ್ಲೂ ಮಾಡ್ಬೋದು.
ಇದನ್ನು ಯಾವ ಥರ ಗ್ರೋ ಮಾಡ್ಬೋದು ಅಂದರೆ ಇದರಲ್ಲಿ ಯಾವುದಾದ್ರು cauliflower, broccoli, cabbage, watercress, radish and
ಅದೆಲ್ಲ ಹಳೇದು ಬಿಡಿ. ನಮ್ಮದು ರ್ಯಾಡಿಶ್ ಬಂದು ನಮ್ದು ಇದಿದೆಯಲ್ಲ, ನಮ್ಮ ರ್ಯಾಡಿಶ್ ಬೆಳಿಬೋದು, ನಮ್ಮದು ಹುರುಳಿಕಾಳು ಬೆಳಿಬೋದು, ನಮ್ದು ಅಲಸಂದೆ ಬೆಳಿಬೋದು, ನಮ್ಮದು ಹೆಸರು ಕಾಳು ಬರುತ್ತಲ್ಲ ಅದನ್ನು ಬೆಳಿಬೋದು.
ಹ್ಞೂ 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 ಓಕೆ ಹಾಂ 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 ಓಕೆ,
ಅದು ಇಂಗ್ಲೀಷ್ದೆಲ್ಲ ಬೇಡ, ನಮ್ಮದೇ ಬೆಳಿಬೋದು.
ನಮ್ಮದೇ ಬೆಳಿಬೋದು. ಬಟ್ ಇದರಲ್ಲಿ ಇಂಗ್ಲೀಷ್ ಜಾಸ್ತಿ ಇದೆ.
ಇಂಗ್ಲೀಷ್ ಜಾಸ್ತಿ ಇದ್ದರೆ ಅವ್ರದ್ದೆಲ್ಲ ಇಂಟರ್ನೆಟಲ್ಲಿ ಅದೆಲ್ಲ ಹಾಕಿರ್ತಾರೆ.
ಅದೇ ಅವರು ಜಾಸ್ತಿ ಆಲ್ರೆಡಿ ರಿಸರ್ಚ್ ಮಾಡಿದ್ದಾರೆ, ನಮ್ಮ ಹತ್ರ ಇನ್ನೂ ಇದ್ರ ಬಗ್ಗೆ ಮಾಹಿತಿನೇ ಸಿಗಲ್ಲ ನಮಗೆ.
ಹೌದು, ಈಗ ಇತ್ತೀಚೆಗೆ ಈ ಬೆಂಗಳೂರಲ್ಲಿ ಬೆಳೀತಾ ಇದ್ದಾರೆ.
ಹ್ಞೂ ಹ್ಞೂ
ಅದು ನಾವು ನಮ್ಮ ಹೋಟ್ಲಲ್ಲಿ ಬಫೆಗೆಲ್ಲ ಇಡ್ತಿದ್ದೀವಿ ಅದನ್ನ. ಅದನ್ನು ಬೆಳೆದು ನಾವೇ ಬೆಳೆದಲ್ಲಿ ಎಲ್ಲ ಬಿಸಿಲಲ್ಲಿ ಇದೆ, ನಮ್ಮದೆಲ್ಲ ಇದೆಲ್ಲ ಇದೆ, ಸಿಸ್ಟಮ್ ಇದೆ, ಬಿಸಿಲೇ ಬೇಕಾಗಿಲ್ಲ, ಹಂಗೂ ಬರುತ್ತೆ.
ಹ್ಞೂ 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 ಹ್ಞೂ
ಈಗ ಮನೆಗಳಲ್ಲಿ ಮೊದಲು ಈ ಸ್ಪ್ರೌಟ್ ಮಾಡ್ತಾಯಿದ್ರಲ್ಲ, ಅದನ್ನು ಅಷ್ಟೇ ತುಂಬ ಅದ್ಭುತವಾಗಿರುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಹುರುಳಿಕಾಳು ಎಲ್ಲ ಕಟ್ಟಿಟ್ಬಿಡೋರು, ಒಂದು ಫೋರ್ ಫೈವ್ ಡೇಸ್ಗೆ ಎಲ್ಲ ಮೊಳಕೆ ಬಂದ್ಬಿಡೋದು, ಬಟ್ಟೆಯಿಂದ ಹೊರಗಡೆ ಬಂದ್ಬಿಡಿರುತ್ತೆಲ್ಲ.
ಹೌದು ಹೌದೌದು
ಅದನ್ನ ಇನ್ನು ವಾರ ಬಿಟ್ಟರೆ ಏನಾಗುತ್ತೆ ಹೇಳಿ, ಎಲೆ ಬರುತ್ತೆ ಅದು.
ಹೌದೌದು.
ಅದು ಎಲೆ ಬರಬೇಕಾದ್ರೆ ಒಂದು ಸಿಸ್ಟಮ್ ಇದೆ.
ಹ್ಞೂ
ಅಂದರೆ ನೀವೊಂದು ಕ್ರೇಟ್ ಥರ ಮಾಡಿಕೊಂಡು ಅದೇನೊಂದು ಒಂದು ಸ್ಟೀಲ್ ಬಾಕ್ಸಲ್ಲೂ ಇಟ್ಟರು ಬಂದ್ಬಿಡುತ್ತೆ ಅದು.
ಹ್ಞೂ ಹ್ಞೂ
ತುಂಬ ಅದ್ಭುತವಾದ ನೋಡಿ, ಇದೆಲ್ಲ ಏನೂ ಖರ್ಚಿಲ್ಲ.
ಹ್ಞೂ
ಆವಾಗ ಈ ಏನಿದೆ ನಾನ್ನೂರೈವತ್ತು ಗ್ರಾಮ್ ಅಂತ ಏನು ಹೇಳ್ತಿದ್ದಾರೆ, ನಾನ್ನೂರು ಗ್ರಾಮು, ಅದನ್ನೆಲ್ಲ ತುಂಬ ಈಸಿಯಾಗಿ ಸಾಲ್ವ್ ಮಾಡ್ಬೋದು.
ಹ್ಞೂ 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 ಎಸ್ ಎಸ್
ಆಮೇಲೆ ನೋಡಿ, ಕೆಲವು ತರಕಾರಿಗಳು ಎಷ್ಟೇ ಹೇಳಿದ್ರು ನೀವು ತರಕಾರಿಗಳ ಅವೈಲಬಿಲಿಟಿ ಇವತ್ತು ಒಂದು ಸ್ವಲ್ಪ ಬೆಟ್ರ್ ಪೊಸಿಷನಲ್ಲಿದೆ.
ಹ್ಞೂ
ಈಗ ಒಂದು ಅಕ್ಕಿ ನೀವು ಅರವತ್ತೆಪ್ಪತ್ತು ರೂಪಾಯಿ ಕೊಡಬೇಕು.
ಹೌದು ಹೌದು ಹೌದು.
ಈಗ ನಿಮಗೆ ನನ್ನ ಎಲ್ಲೊಂದ್ರೆ ಕುಂಬಳಕಾಯಿ ಮೂವತ್ತೈದು ರೂಪಾಯಿ ಸಿಗುತ್ತೆ.
ಹ್ಞೂ
ಅದ್ಭುತವಾದದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ನಿಮಗೆ ಬೂದ್ಗಂಬಳ ಹದಿನೈದು ಇಪ್ಪತ್ತು ರೂಪಾಯಿ ಸಿಗುತ್ತೆ.
ಹ್ಞೂ ಅಂದರೆ ನಿಮಗೆ ಬೇಕಾಗಿರೋಷ್ಟು ಅಲ್ವಾ ನೀವು ಹೇಳ್ತಿರೋದು?
ನಾನ್ನೂರೈವತ್ತು ಗ್ರಾಮ್ ಅಂತಾರೆ. ಏನು ನೀವೆಲ್ಲ ತಂದು ದೊಡ್ಡ ಕಾ ಎಲೆ ಕೋಸ್ ಬಿತ್ತಿರಬೇಕು, ಕಾಲಿಫ್ಲವರನ್ನು ಕೊಟ್ಟು ತರಬೇಕು ಅಂತ ಏನಿಲ್ಲ, ಲೋಕಲಿ ಅವೈಲಬಲ್.
ಹೌದು.
ಆಮೇಲೆ ಕುಂಬಳಕಾಯಿ ಗಿಂಬಳಕಾಯಿಗೆಲ್ಲ ಯಾವ ಔಷಧಿನೂ ಬೇಕಾಗಿಲ್ಲ.
ಹ್ಞೂ ಹ್ಞೂ
ಈ ಥರ ಯೋಚನೆ ಮಾಡ್ಬೇಕು ಜನ, ಆಪ್ಷನ್ ತಗೋಬೇಕು. ಯಾವುದು ಕಡಿಮೆ ಇದೆ ಅದನ್ನು ತಿನ್ನಿ, ಅದು ತರಕಾರಿನೇ. ಎಲ್ಲದ್ರಲ್ಲಿಗೂ ನ್ಯೂಟ್ರಿಯೆಂಟ್ ಏನೋ ಒಂದು ತರಕಾರಿ ಸರಿ ಇಲ್ಲ, ಇನ್ನೊಂದು ತರಕಾರಿ ಬದನೆಕಾಯಿ ಸರಿ ಇಲ್ಲ ಅಂತ ಹೇಳೋಕ್ಕೆ ಆಗೋದಿಲ್ಲ. ತುಂಬ ಅದ್ಭುತವಾದ nutrients ಇದೆ. ಬದನೆಕಾಯಿ ತಿನ್ನಬೇಡಿ ಅಂತ ಹೇಳ್ತಾರಲ್ಲ, that's ರಾಂಗ್.
ಹೌದು, ಹೌದಾ?
ತುಂಬ ಕೆ ಅದು ತುಂಬ ಕೆಟ್ಟ ಅಭಿಪ್ರಾಯ.
ಹ್ಞೂ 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 ಹಾಂ, ಕೆಲವರಿಗೆ ಆಲೂಗಡ್ಡೆ ಆಗಲ್ಲ.
ಕೆಲವ್ರಿಗೆ ಅಲರ್ಜಿ ಆಗ್ಬೋದು. ಈಗೆಲ್ಲ ಎಷ್ಟೋ ಪದಾರ್ಥಗಳಿಗೆ ಯಾರು ಕೆಲವ್ರು ಆಗೋದಿಲ್ಲ, ಆಲೂಗೆಡ್ಡೆ ಆಗೋಲ್ಲ, ಕಡಲೆ ಬೀಜ ಆಗೋದಿಲ್ಲ, ಅಲರ್ಜಿಕ್ ಅಂತ ಹೇಳ್ತಾರೆ. ಅದು ಎಲ್ಲರಿಗೂ ಆಗೋದಿಲ್ಲ. ನನಗೆ ಬದನೆಕಾಯಿ ನಮ್ಮ ಮನೇಲಿ ಹೆಣ್ಣು ಬದನೆಕಾಯಿ ಅಂತ ಮಾಡ್ತಾರೆ, ಬರೀ ಬದನೆಕಾಯಿ ತಿಂದ್ಬಿಡ್ತೀನಿ ನಾನು ಹೊಟ್ಟೆ ತುಂಬ.
ಹೌದು ಹೌದು ಹೌದು. ಬದ್ನೆ ನಮ್ಮ ಕಡೆ ಹೆಣ್ಣು ಬದನೆಕಾಯಿ ತುಂಬ ಫೇಮಸ್ಸು, ಫುಲ್ ಬದನೆಕಾಯಿ.
ಹೌದು, ನಮ್ಮ ಮನೇಲಿ ನಮ್ಮ ಮನೇಲೂ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಮಿಸ್ಸಸ್ಸು.
ಹ್ಞೂ ಹ್ಞೂ
ಅದು ಬರೀ ಬದನೆಕಾಯಿನೇ ತಿಂದ್ಬಿಟ್ಟು ಮೂರು ಬದನೆಕಾಯಿನ ಹಾಕಿ ತಿಂದ್ಬಿಡೋದು, ಫಿನಿಶ್. ಅಲ್ಲ, ಎಷ್ಟು ಚೆನ್ನಾಗಿರೋ ಆಪ್ಷನ್ ಇದೆ ನೋಡಿ.
ಕರೆಕ್ಟ್.
ಎಲ್ಲೋ ಹುಡ್ಕೊಂಡಾಗ ಎತ್ಕೊಂಡ್ ಬರ್ಬೇಕಾಗಿಲ್ಲ.
ಹ್ಞೂ
ಈ ಮೈಕ್ರೋ nutrients ಅಂತ ಮೈಕ್ರೋ ಗ್ರೀನ್ಸನ್ನು ನಮ್ಮ ವಿದ್ಯಾವಂತ ಜನರು ಯಾರ್ಯಾರ ಮನೆಗಳಲ್ಲಿ ಇದ್ರ ಬಗ್ಗೆ ಕಾಳಜಿ ಇದೆ ಅದನ್ನೆಲ್ಲ ಬ ಬೆಳೆದು ಮಕ್ಳಿಗೆ ತೋರಿಸ್ಬೇಕು ಇದನ್ನು.
ಹ್ಞೂ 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 ಎಸ್, ಅದ್ರ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ಅದನ್ನು ನೋಡಿ, ನೀವು ಕೂಡ ಅದನ್ನು ತಿಳ್ಕೊಳ್ಳಿ ಅಂತ ಹೇಳ್ತೀನಿ ಸರ್.
This a future.
ನೆಕ್ಸ್ಟ್ ಏನಾದರೂ ಇದೆಯಾ ಸರ್ ನಾವು ಫ್ರೂಟ್ಸ್ ಬಗ್ಗೆ?
ಫ್ರೂಟ್ಸ್ ಬಗ್ಗೆ ನೋಡಿ, ಫ್ರೂಟ್ಸು ನಮಗೆ ಬಾಳೆಹಣ್ಣು ಸದಾ ಸಿಗುತ್ತೆ.
ಹ್ಞೂ ಹ್ಞೂ
ಈ ಸರಿ ಇವತ್ತೇನೋ ಎಂಬತ್ತು ತೊಂಬತ್ತು ಕೆ ಜಿ ಇತ್ತು, ಒಂದು ಐವತ್ತು ರೂಪಾಯಿ ಆಸುಪಾಸಲ್ಲಿರುತ್ತೆ.
ಹ್ಞೂ ಹ್ಞೂ ಹಾಂ, ಅಂದರೆ ಈಗ ಪಚ್ಚೆ ಬಾಳೆಹಣ್ಣು ಎಂಬತ್ತು ತೊಂಬತ್ತು ಐ ಹಾಂ ಅಲ್ಲ ಸಾರಿ, ಏಲಕ್ಕಿ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ನಲ್ವತ್ತು ರೂಪಾಯಿಗೆ ಇರುತ್ತೆ.
ಇಲ್ಲ ಇಲ್ಲ, ಪಚ್ಚ ಬಾಳೆಹಣ್ಣು ಕಡಿಮೆ ಇರುತ್ತೆ. ಈಗ ಏಲಕ್ಕಿ ಬಾಳೆ ನಲ್ವತ್ತು, ಒಂದ್ಸರಿ ಇಪ್ಪತ್ತೈದು ರೂಪಾಯಿಗೆ ಬರುತ್ತೆ ಅದೆಲ್ಲ. ಅದು ಅದನ್ನು
ಪಚ್ಚ ಬಾಳೆಹಣ್ಣು ಏನು ಚ ಒಳ್ಳೇದೇ ತಾನೇ ಆರೋಗ್ಯಕ್ಕೆ?
ಎಲ್ಲನೂ ಅದು ಒಳ್ಳೇದು. ಸುಮ್ಮನೆ ಜನಗಳಿಗೆ ಅಷ್ಟೇ, ಅದು ಚಿಕ್ಕದಾಗಿರೋದಕ್ಕೂ ಚೆನ್ನಾಗಿರುತ್ತೆ ಅಂತ.
ಹಾಂ
ಪಚ್ಚ ಬಾಳೆಹಣ್ಣು ತುಂಬ ರುಚಿ ಅದು.
ಹ್ಞೂ ಹೌದು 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 ಹೌದು, ಚಿಕ್ಕಿ ಬರ್ತೀವಿ, ಅದು ರುಚಿ ಆಗುತ್ತೆ ತುಂಬ.
ಚೆನ್ನಾಗಿ ಹಣ್ಣಾಗ್ಬಿಟ್ರೆ ಅದ್ಭುತ ಚಿಕ್ಕಿ ಬರುತ್ತೆ ಅದಕ್ಕೆ. ಅಯ್ಯೋ ಭಾಳ ಒಳ್ಳೇದದು, ಅದು ತಿನ್ಬೋದು. ಪಪ್ಪಾಯ ಇದೆಯಲ್ಲ, ಮೂವತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಸಿಗುತ್ತೆ. ಎಲ್ಲ ಚೀಪರು ಹಣ್ಣುಗಳು ಭಾಳ ಸಿಗ್ತವೆ. ನೀವು ಹೋಗ್ಬಿಟ್ಟು ಸ್ಟ್ರಾಬೆರಿ ತಿನ್ನಿ ಅಥವಾ ಇನ್ನೇನೋ ಒಂದು ದೊಡ್ಡದು, ಅದು ಅವಕಾಡೋ ತಿನ್ನೋ ಕಷ್ಟ. ಅವಕಾಡೋ ಮುನ್ನೂರು ರೂಪಾಯಿ ಕೆ ಜಿ ಇರುತ್ತೆ, ಬೇಕಾಗಿಲ್ಲ ಅದು, ಅದನ್ನು ತಿನ್ನಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಲೋಕಲಲ್ಲಿ ಏನು ಈಜಾಗಿ ಸಿಗುತ್ತೆ ಅದನ್ನು ತಿನ್ಬೇಕು ನಾವು. ಅದನ್ನು ಡೈಲಿ ಮಕ್ಳಿಗೆ ಕೊಡಿ, ಅದು ನಮ್ಮ ಮನೇಲಿ ತಿನ್ನಬೇಕು. ಬೆಳಗ್ಗೆ ಪಾಪ ಈ ಹಣ್ಣುಗಳನ್ನೆಲ್ಲ ಬೆಳಗ್ಗೆನೇ ತಿಂದ್ಬಿಡ್ಬೇಕು.
ಹ್ಞೂ ಹ್ಞೂ ಓಕೆ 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 ಹ್ಞೂ
ಖಾಲಿ ಹೊಟ್ಟೆಲಿ ತುಂಬ ಒಳ್ಳೆಯದು, ಊಟದ ಜೊತೆ ಸೇರಿಸ್ಬಾರ್ದು. ಇದು ಮುಖ್ಯವಾಗಿ ಅದು ತಿಳ್ಕೊಬೇಕಂತ. ಮಿಕ್ಸ್ ಮಾಡಬಾರ್ದು, ಅಲ್ಲಿ ಆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ. So early morning is better. ಅಥವಾ ರಾತ್ರಿ ಯಾರು ಊಟ ಕಡಿಮೆ ಮಾಡ್ತಾರೆ ಅಂತಂದರೆ ಹಣ್ಣು ತಿನ್ಬಿಡ್ಬೋದಾಗ. ಅಥವಾ ನಿಮ್ಗೆ ಯಾರು ಹಸಿವಾಗ್ತಾ ಇದೆ ನಾಲ್ಕು ಗಂಟೆಗೆ, ಒಂದೇನೋ ಆ್ಯಪಲ್ ತಿಂದ್ಬಿಡಿ, ಒಂದು ಸೀಬೆಕಾಯಿ ತಿನ್ನಿ. ಸೀಬೆಕಾಯಿ ಆ್ಯಪಲ್ಗಿಂತ ಒಳ್ಳೆ ಸೀಬೆಕಾಯಿ
ಹ್ಞೂ ಹ್ಞೂ ಹ್ಞೂ
ತುಂಬ ಅದ್ಭುತವಾದ, ಅದಕ್ಕೆ ಪ್ರೋಟೀನ್ ಇದೆ, ಫ್ಯಾಟ್ ಇದೆ, ಎಲ್ಲ ಇದೆ ಸೀಬೆಕಾಯಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈ ಡಯಾಬಿಟಿಸ್ನವ್ರಿಗೆಲ್ಲ ತುಂಬ ಒಳ್ಳೇದದು.
ಹ್ಞೂ
ಸೊ ಈ ಥರ ಆಪ್ಷನ್ಸ್ ಇದೆ, ಆಪ್ಷನ್ಸ್ ನಾವು ಮಾಡಿ ಯೂಸ್ ಮಾಡಬೇಕಷ್ಟೇ.
ಹ್ಞೂ Yes sir.
ಏನಂತ ನಾವು ಫ್ರೂಟ್ ಹೆಂಗೆ ತಿನ್ನೋದು, ತರಕಾರಿ ಹೆಂಗೆ ತಿನ್ನೋದು, ನಾನ್ನೂರು ಗ್ರಾಮ್ ಹೇಳ್ಬಿಟ್ಟಿದ್ದಾರೆ, ಎಲ್ಲಿ ತರಕಾಗ ದುಡ್ಡು.
ಹ್ಞೂ ಹ್ಞೂ
ನಿಜವಾದ ಲೆಕ್ಕ ಅದು ಸರಿಯಾಗಿ ಯೋಚನೆ ಮಾಡಿದ್ರೆ ಅದು ಖರ್ಚು ಕಡಿಮೆನೇ ಆಗುತ್ತೆ.
ಹ್ಞೂ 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 ಹ್ಞೂ
ಈಗ ಪಲ್ಸು ಎಂಬತ್ತೈದು ಗ್ರಾಮು, ಈ ನಟ್ಸ್ ಆ್ಯಂಡ್ ಸೀಡ್ಸ್ ಅಂತ ಹೇಳಿದ್ರಿ ಇಪ್ಪತ್ತೈದು ಗ್ರಾಮು, ಈ ಫ್ಯಾಟ್ ಆ್ಯಂಡ್ ಆಯಿಲು. ಈ ಪಲ್ಸ್ ಅಂದ್ರೆ ಏನು ಗೊತ್ತಾ ನಿಮಗೆಲ್ಲ? ಕಾಳುಗಳು ತಿಂತ ಯೂಸ್ ಮಾಡೇ ಮಾಡ್ತೀವಿ ಅದನ್ನ.
ಹೌದು ಹೌದು.
ಅದನ್ನೆಲ್ಲ ಬೇಳೆಕಾಳು ಹಾಕ್ತೀವಿ, ಅಲಸಂದೆ ಹಾಕ್ತೀವಿ, ಕಡಲೆಕಾಳು, ಕಡಲೆಕಾಳು ಚೆನ್ನ ಕಿಂಗ್.
ಹ್ಞೂ ಹ್ಞೂ
ಇಡೀ ಕಾಳುಗಳಲ್ಲಿ ಬೇಳೆಗಿಂತ ಕಿಂಗ್ ಅದು.
ಓಕೆ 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 ಹ್ಞೂ
ಅದು ಕಪ್ಪು ನಾಟಿ ತಗೋಬೇಕು. ಅದನ್ನು ಸ್ಪ್ರ ಅದಕ್ಕೆ ಇದಕ್ಕೆ ಮೊಳಕೆ ಬರ್ಸಿ ತಿಂದ್ಬಿಟ್ರೆ ಅದ್ಭುತವಾದ ರುಚಿ. ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮೊಳಕೆ ಬರೋದನ್ನೇ ಅದನ್ನು ಮಸಾಲ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಸ್ವಲ್ಪ ಈರುಳ್ಳಿಗಳು ಹಾಕಿ ತಿಂದ್ಬಿಡ್ತೀನಿ.
ಹ್ಞೂ ಒಂದ್ಸಲ ನೀವೇನು ತಿಂತೀರ ಅನ್ನೋದನ್ನೇ ಮಾಡೋಣ ಸರ್.
<laughs> ಅದೇ ಮಾಡ. ಈ ಇದು ಈರುಳ್ಳಿ ಇದೆಯಲ್ಲ, ನಾನು ಪ್ರತಿ ಊಟಕ್ಕೆ ಈರುಳ್ಳಿ ತಿಂತೀನಿ.
ಹ್ಞೂ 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 ಹ್ಞೂ
ಆನಿಯನ್, ಜನಗಳಿಗೆ ಈರುಳ್ಳಿ ತಿನ್ನಬೇಡಿ, ಬೆಳ್ಳುಳ್ಳಿ ತಿನ್ನಬೇಡಿ, ಇದೆಲ್ಲ ಮಿತ್ತು sir.
ಹ್ಞೂ ಹ್ಞೂ
It's a super food ಅವೆಲ್ಲ.
ಹ್ಞೂ
ಆನಿಯನ್ ಎಷ್ಟು ಕೆಲಸ ಮಾಡುತ್ತೆ ಅಂದರೆ ಅದು ಅದ್ರೊಳಗೆ ಆ ಇಡೀ ಮೈಕ್ ನಮ್ಮ ಸಿಸ್ಟಮ್ ಇದೆಯಲ್ಲ ಹೊಟ್ಟೆನಲ್ಲಿ, ಆನಿಯನ್ನು ತುಂಬ ಚೆನ್ನಾಗಿ ಅದು ಮೈಕ್ರೋಬ್ಸ್ನ ಡೆವಲಪ್ ಮಾಡುತ್ತೆ.
ಹ್ಞೂ ಓಕೆ ಓಕೆ ಹ್ಞೂ
ಅದು ಎಷ್ಟು ಜನಕ್ಕೆ ಗೊತ್ತಿಲ್ಲ ಅದೆಲ್ಲ. ಸೊ ಆ ಥರ ಆ ಥರ ಯೂಸ್ ಮಾಡಬೇಕು. ಆಮೇಲೆ ಈ ಇದಿದೆಯಲ್ಲ ನಟ್ಸ್ ಆ್ಯಂಡ್ ಸೀಡ್ಸು, ನೀವು ಗುರೆಳ್ಳು ಅಂತ ಹೇಳಿದ್ರಿ, ಹುಚ್ಚೆಳ್ಳು ತುಂಬ ಕಡಿಮೆ ಬೆಲೆ. ಅದನ್ನ ಚಟ್ನಿ ಮಾಡಿಬಿಟ್ಟು ಅಥವಾ ಅದನ್ನು ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ, ಅಥವಾ ಕಡಲೆ ಬೀಜ, ತೆಂಗಿನಕಾಯಿ ಇದೆಲ್ಲ ಬರ್ ಬರುತ್ತೆ.
ಹ್ಞೂ
ಆಮೇಲೆ ಈ ಫ್ಯಾಟ್ ಆಯಲಲ್ಲಿ ನಾನು ಹೇಳೋದು ಕೋಲ್ಡ್ ಪ್ರೆಸ್ ತಗೊಳ್ಳಿ, ಏನನ್ನ ತಿನ್ನೋಕೆ ಹೋಗಬಾರ್ದು. ತುಪ್ಪ ಯೂಸ್ ಮಾಡ್ಬೋದು. ತುಪ್ಪ ಬೆಣ್ಣೆ ಒಂದು ಲಿಮಿಟೆಡ್ ಆಗಿ, ಅದು ತುಂಬ ಒಳ್ಳೆಯದೇ. ಸುಮ್ಮನೆ ತುಪ್ಪ ತಿಂದ್ಬಿಟ್ರೆ ಕಾಲ ಬಂದುಬಿಡುತ್ತೆ ಅಂತಾರೆ ಜನ.
ಹ್ಞೂ ಹ್ಞೂ
ಬಟ್ ಈ ಆಯಲ್ಲು ಫ್ಯಾಟಲ್ಲಿ ಒಂದೇ ಒಂದು ಪ್ರಾಬ್ಲಮ್ ಅಂದರೆ ಅದನ್ನು ಡೀಪ್ ಫ್ರೈ ಮಾಡಬಾರ್ದು.
ಹ್ಞೂ ಓಕೆ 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 ಹ್ಞೂ ಹ್ಞೂ ಹ್ಞೂ
ಏನೋ ನಾವು ಕರಿದು ತಿನ್ಬಿಡೋದು, ಏನೋ ಒಂದು ಸರಿ ಯಾವೆಲ್ಲ ತಿನ್ನೋದು ತಪ್ಪೇನಿಲ್ಲ, ದಿವಸ ತಿನ್ನೋ ಶುರು ಮಾಡಿದಾಗ ಅದು ತೊಂದರೆ ಮಾಡಿಬಿಡುತ್ತೆ. ಹೌದು. ಸೊ ಈ ರೀತಿ ಇದನ್ನೆಲ್ಲ ನಾವು ಈಸಿಯಾಗೇ ಫಾಲೋ ಮಾಡ್ಬೋದು. ಅವ್ರು ಹೇಳಿರೋದೆಲ್ಲ ಯೋಚನೆ ಮಾಡಿ ಹೇಳಿದ್ದಾರೆ.
ಕರೆಕ್ಟು.
ನಾವು ಒಂದೇ ಸರಿ ಇದೆ ಸರಿ ಇಲ್ಲ ಹೇಳ್ತಾರೆ, ಇದೆಲ್ಲ ದುಡ್ಡಿರೋರು ಮಾಡ್ಬೋದು ಅಂತ.
ಹ್ಞೂ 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 ಹ್ಞೂ
ತುಂಬ ಸಾಮಾನ್ಯ ಒಂದು ಕಾಮನ್ ಇರೋವಂಥ ಒಂದು ಫ್ಯಾಮಿಲಿನೂ ಸಹ, ಅವರೇಜ್ ಫ್ಯಾಮಿಲಿನೂ ಮಾಡ್ಬೋದು.
ಎಸ್, ಒಂದು ಆವ್ರೇಜ್ ಫ್ಯಾಮಿಲಿ ಮಾಡ್ಬೋದು ಅನ್ ಹ್ಞೂ ಅದನ್ನ ಇಟ್ಕೊಂಡೆ ಅವ್ರು ಮಾಡಿರ್ತಾರೆ.
ಹೌದು, ಬ ಮಾಡ್ಬೋದು. ಹೌದು, ಅದಿಟ್ಕೊಂಡೇ ಮಾಡಿರ್ತಾರೆ. ಹೌದು ಹೌದು
ಹೌದು, ಅವ್ರು ನಮ್ಮ ದೇಶಕ್ಕೆ ಏನು ಬೇಕು ಅದನ್ನೇ ಮಾಡಿದ್ದಾರೆ.
ಮಾಡಿದ್ದಾರೆ.
ಹಾಂ, ಆಮೇಲೆ ನಮ್ಮ ದೇಶದಲ್ಲಿ ಏನು ಅವೈಲೇಬಲ್ ಇದೆ ಅದನ್ನು ನೋಡಿಕೊಂಡೇ ಮಾಡಿರುವಂಥದ್ದು.
ಅದನ್ನು ನಾವೇನು ಸುಮ್ಮನೆ ಇಲ್ಲ ಸರಿ ಇಲ್ಲ ಅಂತ ಹೇಳಿ. ಹೌದು.
ಹೀಗಾಗಿ ದಯವಿಟ್ಟು ಅದನ್ನು ಫಾಲೋ ಮಾಡಿ ಅಂತ ಕೇಳಿಕೊಂಡು, ಅಂದರೆ ಅದನ್ನು ಅವ್ರು ಹೇಳಿದಾರೆ I C M ನವರು, ಬಟ್ ಅದನ್ನು ಬಿಡಿಸಿ ಹೇಳಿದ್ದು ನಮ್ಮ ಸರ್ ಜಯರಾಮ್ ಸರ್. ಯಾಕಂದರೆ ನಮ್ಗೆ ಆಪ್ಷನ್ಗಳು ಬೇಕಲ್ಲ, ಇದಿಲ್ಲ ಅಂದ್ರೆ ಇದನ್ನು ತಿನ್ನಿ, ಇದಿಲ್ಲ ಅಂದ್ರೆ ಇದನ್ನು ತಿನ್ನಿ ಅನ್ನುವಂಥದ್ದು. ಆಮೇಲೆ ಅದನ್ನು ಕಾಸ್ಟ್ ವೈಸ್ ನಾವು ಕಾಸ್ಟ್ ಎಫೆಕ್ಟಿವ್ ಆಗಿ ಕೂಡ ಅದನ್ನು ತುಂಬ ಚೆನ್ನಾಗಿ ಹೇಳಿದರು. ಸೊ ದಯವಿಟ್ಟು ಅದನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಸರ್ ತುಂಬ ಧನ್ಯವಾದ ನಿಮಗೆ. Thank you. So ಸ್ನೇಹಿತರೆ, ಇದು ತಾಯಿಬೇರು ಕಾರ್ಯಕ್ರಮದಲ್ಲಿ ಮತ್ತೊಂದು ಸಲ ನಾವು ನಮ್ಮ ಡಯಟ್ ಬಗ್ಗೆ ಮಾತಾಡಿದ್ವಿ. I C M R guidelines ಇಟ್ಕೊಂಡು ಹೇಳಿರುವಂಥ ವಿಚಾರಗಳನ್ನ ನಾವು ಡಿಸ್ಕಸ್ ಮಾಡಿ ಅದನ್ನು ಡೀಟೇಲ್ಡ್ ಆಗಿ ನಾವು ಅದ್ರ ಬಗ್ಗೆ ಮಾತಾಡಿದ್ವಿ. ಅಂದರೆ ನಮಗೆ ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡೋ ಥರ, ಅಂದರೆ ನಮಗೆ ಯೂಸ್ ಆಗೋ ಥರ ನಾವು ಅದನ್ನು ಮಾತಾಡಿದ್ವಿ. ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ತಾಯಿ ಬೇರು ಕಾರ್ಯಕ್ರಮ. ನಮಸ್ಕಾರ.